ಪೊರಕೆಯನ್ನು ಸರಿಯಾದ ರೀತಿಯಲ್ಲಿ ಇಡುವುದು ಕೇವಲ ಮನೆಯ ಸ್ವಚ್ಛತೆಗೆ ಮಾತ್ರವಲ್ಲ, ಇದು ವಾಸ್ತುಶಾಸ್ತ್ರದ ಪ್ರಕಾರ ಧನಾತ್ಮಕ ಶಕ್ತಿ ಮತ್ತು ಸಮೃದ್ಧಿಗೆ ಸಂಬಂಧಿಸಿದೆ. ಪೊರಕೆಯನ್ನು ಯಾವ ರೀತಿ ಇಡಬೇಕು ಮತ್ತು ಅದರ ಮಹತ್ವದ ಕುರಿತು ಕೆಲವು ಪ್ರಮುಖ ಅಂಶಗಳು ಇಲ್ಲಿವೆ. ಪೊರಕೆಯನ್ನು ಯಾವ ರೀತಿ ಇಡಬೇಕು? ಮರೆಯಾಗಿ ಇಡಿ. ಪೊರಕೆಯನ್ನು ಎಲ್ಲರಿಗೂ ಕಾಣುವ ಹಾಗೆ ಇಡಬಾರದು. ಮನೆಯ ಮುಖ್ಯ ದ್ವಾರದಿಂದ ಅಥವಾ ಅತಿಥಿಗಳು ಬಂದಾಗ ತಕ್ಷಣ ಕಣ್ಣಿಗೆ ಬೀಳುವಂತಹ ಸ್ಥಳದಲ್ಲಿ ಇಡುವುದು ಒಳ್ಳೆಯದಲ್ಲ. ಅದನ್ನು ಗೋಡೆಯ ಹಿಂದೆ ಅಥವಾ ಯಾವುದೇ ಕಾಣದಂತಹ ಜಾಗದಲ್ಲಿ ಇಡುವುದು ಉತ್ತಮ. ಇದರಿಂದ ಮನೆಗೆ ಬಂದ ನಕಾರಾತ್ಮಕ ಶಕ್ತಿಯ ಪ್ರಭಾವ ಕಡಿಮೆಯಾಗುತ್ತದೆ ಎಂದು ನಂಬಲಾಗಿದೆ. ನೆಲಕ್ಕೆ ಮಲಗಿಸಿ ಇಡಿ. ಪೊರಕೆಯನ್ನು ನೆಲದ ಮೇಲೆ ಮಲಗಿಸಿ ಇಡುವುದು ಉತ್ತಮ. ಅದನ್ನು ನೇರವಾಗಿ ನಿಲ್ಲಿಸಿ ಇಡಬಾರದು. ಹೀಗೆ ಮಾಡುವುದರಿಂದ ಮನೆಯ ಸಮೃದ್ಧಿ ಕೂಡ ನಿಲ್ಲುವುದಿಲ್ಲ ಎಂದು ನಂಬಲಾಗಿದೆ. ನೆಲದ ಮೇಲೆ ಇಡುವುದರಿಂದ ಅದು ಸ್ಥಿರತೆಯನ್ನು ಸೂಚಿಸುತ್ತದೆ. ಬಾಗಿಲಿನ ಹಿಂಭಾಗದಲ್ಲಿ. ಮನೆಯ ಪ್ರವೇಶ ದ್ವಾರದ ಬಾಗಿಲಿನ ಹಿಂಭಾಗದಲ್ಲಿ ಇಡುವುದು ಉತ್ತಮ. ಇದರಿಂದ ಮನೆಯೊಳಗೆ ಬರುವ ನಕಾರಾತ್ಮಕ ಶಕ್ತಿ ಅಥವಾ ದುಷ್ಟದೃಷ್ಟಿ ನಿವಾರಣೆಯಾಗುತ್ತದೆ. ಪೊರಕೆಯನ್ನು ಯಾವ ದಿಕ್ಕಿನಲ್ಲಿ ಇಡಬೇಕು? ವಾಸ್ತುಶಾಸ್ತ್ರದ ಪ್ರಕಾರ ಪೊರಕೆಯನ್ನು ಇಡಲು ಕೆಲವು ನಿರ್ದಿಷ್ಟ ದಿಕ್ಕುಗಳಿವೆ. ಪಶ್ಚಿಮ ಅಥವಾ ವಾಯುವ್ಯ ದಿಕ್ಕು. ಪೊರಕೆಯನ್ನು ಇಡಲು ಪಶ್ಚಿಮ ಅಥವಾ ವಾಯುವ್ಯ ವಾಯುಮೂಲೆ ದಿಕ್ಕು ಸೂಕ್ತವಾಗಿದೆ. ಈ ದಿಕ್ಕಿನಲ್ಲಿ ಪೊರಕೆಯನ್ನು ಇಡುವುದರಿಂದ ಮನೆಯೊಳಗೆ ಯಾವುದೇ ನಕಾರಾತ್ಮಕ ಶಕ್ತಿ ಪ್ರವೇಶಿಸುವುದಿಲ್ಲ. ಶೌಚಾಲಯದ ಪಕ್ಕದಲ್ಲಿ. ಪೊರಕೆಯನ್ನು ಶೌಚಾಲಯದ ಪಕ್ಕದಲ್ಲಿ ಇಡುವುದು ಸಹ ವಾಸ್ತು ಪ್ರಕಾರ ಒಳ್ಳೆಯದು. ಶೌಚಾಲಯದಲ್ಲಿ ನಕಾರಾತ್ಮಕ ಶಕ್ತಿಗಳು ಇರುತ್ತವೆ ಮತ್ತು ಪೊರಕೆ ಆ ಶಕ್ತಿಗಳನ್ನು ಹೀರಿಕೊಳ್ಳಲು ಸಹಾಯ ಮಾಡುತ್ತದೆ ಎಂದು ನಂಬಲಾಗುತ್ತದೆ. ಪೊರಕೆಯನ್ನು ಇಡಬಾರದ ಜಾಗಗಳು ಮತ್ತು ಸಮಯಗಳು. ಪೂಜಾ ಕೊಠಡಿ ಅಥವಾ ಅಡುಗೆ ಮನೆಯಲ್ಲಿ ಇಡಬೇಡಿ. ಪೊರಕೆಯನ್ನು ಅಶುದ್ಧ ಎಂದು ಪರಿಗಣಿಸಲಾಗುತ್ತದೆ. ಹಾಗಾಗಿ ಪೂಜಾ ಕೊಠಡಿ, ತುಳಸಿ ಗಿಡ ಅಥವಾ ಅಡುಗೆ ಮನೆಯಲ್ಲಿ ಪೊರಕೆ ಇಡುವುದು ದಾರಿದ್ರ್ಯವನ್ನು ತರುತ್ತದೆ ಎಂದು ನಂಬಲಾಗಿದೆ. ಸಂಜೆ ಅಥವಾ ರಾತ್ರಿ ಹೊತ್ತು ಕಸಗುಡಿಸಬೇಡಿ. ಸಂಜೆ ಅಥವಾ ರಾತ್ರಿ ಕಸಗುಡಿಸುವುದರಿಂದ ಲಕ್ಷ್ಮಿ ಹೊರಹೋಗುತ್ತಾಳೆ, ಮನೆಯ ಸಮೃದ್ಧಿ ಕಡಿಮೆಯಾಗುತ್ತದೆ ಎಂದು ನಂಬಲಾಗುತ್ತದೆ. ಈ ನಿಯಮಗಳನ್ನು ಪಾಲಿಸುವುದರಿಂದ ಮನೆಯಲ್ಲಿ ಶಾಂತಿ ಮತ್ತು ಸಮೃದ್ಧಿ ನೆಲೆಸುತ್ತದೆ ಎಂದು ನಂಬಲಾಗಿದೆ. ಇದು ಕೇವಲ ಒಂದು ವಸ್ತು ಅಲ್ಲ, ಬದಲಾಗಿ ಹಿಂದಿನ ಕಾಲದಿಂದಲೂ ನಂಬಿಕೊಂಡು ಬಂದಿರುವ ಒಂದು ಪದ್ಧತಿಯಾಗಿದೆ.